ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 5ರ ವಿಜೇತ ಚಂದನ್ ಶೆಟ್ಟಿ ತಮ್ಮ ಗಾಯನದಿಂದಲೇ ಸಖತ್ ಫೇಮಸ್ ಆದವರು. ವಿಭಿನ್ನ ಸಾಂಗ್ಗಳ ಮೂಲಕ ಆಗಾಗ ಟ್ರೆಂಡಿಂಗ್ನಲ್ಲಿರುವ ಚಂದನ್ ಶೆಟ್ಟಿ ಡಿವೋರ್ಸ್ ವಿಚಾರಕ್ಕಾಗಿ ಮತ್ತಷ್ಟು ಸುದ್ದಿಯಾಗಿದ್ರು. ಪ್ರೀತಿಸಿ ಮದುವೆಯಾಗಿದ್ದ ಸ್ಯಾಂಡಲ್ವುಡ್ನ ಕ್ಯೂಟ್ ಕಪಲ್ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಇದ್ದಕ್ಕಿದ್ದಂತೆ ಡಿವೋರ್ಸ್ ಆಗಿದ್ದು ಎಲ್ರಿಗೂ ಶಾಕ್ ಕೊಟ್ಟಿತ್ತು. ಇಬ್ಬರು ದೂರ ದೂರ ಆಗಿ ವರ್ಷ ಆಗ್ತಾ ಬಂತು. ಇಬ್ಬರ ಮಧ್ಯೆ ಯಾವುದೇ ನಂಟಿಲ್ಲ. ಗಂಡ ಹೆಂಡತಿ ಆಗಿದ್ವಿ ಅನ್ನೋ ಅನುಬಂಧವೂ ಇಲ್ಲ. ಅವರವರ ಬದುಕನ್ನ ಅವರವರು ಲೀಡ್ ಮಾಡ್ತಾ ಇದ್ದಾರೆ. ಇದೇ ಹೊತ್ತಲ್ಲಿ ಗಾಯಕ ಚಂದನ್ ಶೆಟ್ಟಿ ಹೊಸ ವಿಷಯವೊಂದನ್ನ ಬಯಲು ಮಾಡಿದ್ದಾರೆ. ಅದು ಕೂಡ ತಮ್ಮ ಎರಡನೇ ಮದುವೆ ಬಗ್ಗೆ. ಹುಡುಗಿ ಯಾರು, ಯಾವಾಗ ಮದುವೆ ಅನ್ನೋದನ್ನ ಸ್ವತಃ ಚಂದನ್ ಶೆಟ್ಟಿ ಹೇಳಿಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಮದುವೆಯಾದ ದಿನದಿಂದ ಹಿಡಿದು ಡಿವೋರ್ಸ್ ಆಗೋವರೆಗೂ ತುಂಬಾನೇ ಸುದ್ದಿಯಲ್ಲಿದ್ದ ಜೋಡಿ. ಬಿಗ್ ಬಾಸ್ನಲ್ಲಿ ಅಣ್ಣ ತಂಗಿ ಅಂತಿದ್ದವರು ಏಕಾಏಕಿ ಲವರ್ಸ್ ಆಗಿ ಆಮೇಲೆ ಮದುವೆ ಕೂಡ ಆಗಿದ್ರು. ಇದು ಈಗಿನ ಕಾಲಕ್ಕೆ ದೊಡ್ಡ ಸುದ್ದಿಯಾಗಿತ್ತು. ಆಮೇಲೆ ಆಮೇಲೆ ನಿವೇದಿತಾ ಗೌಡ ಹಾಕೋ ಬಟ್ಟೆ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇತ್ತು. ಚರ್ಚೆ ಅನ್ನೋದಕ್ಕಿಂತ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋರೇ ಜಾಸ್ತಿ ಆಗಿದ್ರು. ಇದೆಲ್ಲದರ ಮಧ್ಯೆ ಇಬ್ಬರು ಡಿವೋರ್ಸ್ ತೆಗೆದುಕೊಳ್ತಾ ಇದ್ದಂತೆ ಬಹುತೇಕರು ಶಾಕ್ಗೊಳಗಾಗಿದ್ರು. ವಾರದ ಹಿಂದಷ್ಟೇ ಕೈ ಕೈ ಹಿಡ್ಕೊಂಡು ಓಡಾಡ್ತಿದ್ದವರು ಏಕಾಏಕಿ ಡಿವೋರ್ಸ್ ಅಂದ್ರೆ ಏನರ್ಥ ಅಂತ ಎಲ್ಲರೂ ಶಾಕ್ ಆಗಿದ್ರು. ಚಂದನ್ ಮತ್ತು ನಿವೇದಿತಾ ಡಿವೋರ್ಸ್ ಆದಾಗ ಬಹುತೇಕರು ಚಂದನ್ ಶೆಟ್ಟಿಯನ್ನೇ ಬೆಂಬಲಿಸಿದ್ರು. ಇವತ್ತಿಗೂ ಕೂಡ ಚಂದನ್ ಪರವಾಗಿ ಬಹುತೇಕರು ನಿಲ್ತಾರೆ. ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ನಿವೇದಿತಾ ಗೌಡ ದಿನದಿಂದ ದಿನಕ್ಕೆ ಸಿಕ್ಕಾಪಟ್ಟೆ ಮಾಡರ್ನ್ ಆಗ್ತಿದ್ದಾರೆ. ಪಡ್ಡೆ ಹುಡುಗರ ನಿದ್ದೆಗೆಡಿಸೋ ಕೆಲಸ ಮಾಡ್ತಿದ್ದಾರೆ. ಆದರೆ ಚಂದನ್ ಶೆಟ್ಟಿ ನಿವೇದಿತಾಗೆ ಬಿಗ್ ಶಾಕ್ ಕೊಡೋದಕ್ಕೆ ರೆಡಿಯಾದಂತೆ ಕಾಣ್ತಾ ಇದೆ. ಚಂದನ್ ಮತ್ತು ನಿವೇದಿತಾ ದೂರ ಆದ ದಿನದಿಂದಲೇ ಚಂದನ್ ತಮ್ಮ ಎರಡನೇ ಮದುವೆ ಬಗ್ಗೆ ಹೇಳಿದ್ರು. ಖಂಡಿತ ನಾನು ಎರಡನೇ ಮದುವೆ ಆಗ್ತೀನಿ, ಆದರೆ ಸ್ವಲ್ಪ ಟೈಮ್ ಬೇಕು ಅಂದಿದ್ರು. ಆ ಟೈಮ್ ಈಗ ಬಂದಂತೆ ಕಾಣ್ತಾ ಇದೆ. ಆತ್ಮೀಯರೇ, ಚಂದನ್ ಶೆಟ್ಟಿ ತಮ್ಮ ಎರಡನೇ ಮದುವೆ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ನಾನು ಸದ್ಯಕ್ಕೆ ಸಿಂಗಲ್ ಆಗಿದ್ದೀನಿ, ಯಾವ ಕಮಿಟ್ಮೆಂಟ್ ಕೂಡ ಇಲ್ಲ. ನನ್ನ ಇಮ್ಯಾಜಿನೇಷನ್ನಲ್ಲಿ ಇರುವಂಥ ಹುಡುಗಿ ಬೇಕು ನನಗೆ. ಅಂಥ ಹುಡುಗಿ ನನ್ನ ಎದುರುಗಡೆ ಬಂದಾಗ ನಾನು ಮತ್ತೆ ಮದುವೆ ಆಗ್ತೀನಿ ಅನ್ನೋ ಸಾಧ್ಯತೆ ಇದೆ ಅಂತ ಹೇಳಿದರು. ಭಾಷೆ ಇಂಪಾರ್ಟೆಂಟ್ ಅಲ್ಲ, ನನಗೆ ಮನಸ್ಸು ಇಂಪಾರ್ಟೆಂಟ್. ಮೊದಲ ಪ್ರಾಮುಖ್ಯತೆ ಕನ್ನಡದ ಹುಡುಗಿಗೆ. ಹುಡುಗಿ ನಾಳೆ ಸಿಕ್ಕರೂ ಸಿಗಬಹುದು, ಇಲ್ಲ ಇನ್ನೊಂದು ವರ್ಷ ಬಿಟ್ಟರೂ ಸಿಕ್ಕರೂ ಸಿಗಬಹುದು ಅಂತ ತಮ್ಮ ಎರಡನೇ ಮದುವೆ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಆತ್ಮೀಯರೇ, ಇಲ್ಲಿ ಚಂದನ್ ಶೆಟ್ಟಿಯ ಒಂದು ಮಾತನ್ನ ಗಮನಿಸಲೇಬೇಕು. ನನಗೆ ಭಾಷೆ ಇಂಪಾರ್ಟೆಂಟ್ ಅಲ್ಲ ಅನ್ನೋ ಮೂಲಕ ಹೊಸದೊಂದು ಸುಳಿವು ಕೊಟ್ಟಂತೆ ಕಾಣ್ತಾ ಇದೆ. ಯಾಕಂದ್ರೆ ಈ ದಿನದವರೆಗೂ ಎಲ್ಲೂ ಕೂಡ ತಮ್ಮ ಹುಡುಗಿ ಹೀಗೆ ಇರಬೇಕು ಅನ್ನೋದನ್ನ ಹೇಳ್ಕೊಂಡಿರ್ಲಿಲ್ಲ.
ಅದರಲ್ಲೂ ಕೂಡ ಕನ್ನಡದವಳೇ ಆಗಬೇಕು ಅಂತಿದ್ರು. ಆದ್ರೀಗ ನನಗೆ ಭಾಷೆ ಮುಖ್ಯ ಅಲ್ಲ ಅಂತಿದ್ದಾರೆ. ಅಲ್ಲಿಗೆ ಅನ್ಯ ರಾಜ್ಯದ ಹುಡುಗಿ ಮೇಲೆ ಮನಸ್ಸಾದಂತೆ ಕಾಣ್ತಾ ಇದೆ. ಆದರೆ ಯಾರು ಆ ಹುಡುಗಿ ಅನ್ನೋ ಗುಟ್ಟನ್ನ ಮಾತ್ರ ಬಿಟ್ಕೊಟ್ಟಿಲ್ಲ. ಪದೇ ಪದೇ ಎರಡನೇ ಮದುವೆ ಬಗ್ಗೆ ಪ್ರಸ್ತಾಪಿಸಿದ್ದಾರೆ ಹೊರತು ಪಕ್ಕಾ ಮಾಹಿತಿ ನೀಡ್ತಾ ಇಲ್ಲ. ಸದ್ಯದ ಮಟ್ಟಿಗೆ ಇನ್ನೊಂದು ವರ್ಷದಲ್ಲಿ ಆಗಬಹುದು ಅಂದಿದ್ದಾರೆ. ಆತ್ಮೀಯರೇ, ಭಾಷೆ ಇಂಪಾರ್ಟೆಂಟ್ ಅಲ್ಲ ಅಂದಿದ್ದಕ್ಕೆ ಇನ್ನೊಂದು ವಿಷಯ ನೆನಪಾಯ್ತು. ಮೊನ್ನೆ ಮೊನ್ನೆ ಎಂಗೇಜ್ ಆದ ವೈಷ್ಣವಿ ಗೌಡ ಹುಡುಗ ಕೂಡ ಕನ್ನಡಿಗರಲ್ಲ, ಛತ್ತೀಸ್ಗಢದ ಹುಡುಗನ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಂಪ್ರದಾಯ ಗೊತ್ತಿಲ್ಲ, ಕನ್ನಡ ಬರಲ್ಲ, ಇಲ್ಲಿನ ಆಚಾರ ವಿಚಾರ ಏನೂ ಗೊತ್ತಿಲ್ಲ. ಹಾಗಂತ ಹೊಂದಾಣಿಕೆ ಆಗೋದೇ ಇಲ್ಲ ಅಂತಲ್ಲ, ಒಳ್ಳೆ ಮನಸ್ಸಿರಬೇಕು ಅಷ್ಟೇ. ಎಲ್ಲವನ್ನ ಸ್ವೀಕರಿಸೋ ಗುಣ ಇರಬೇಕು. ಬಹುಶಃ ಈ ಗುಣಗಳೇ ವೈಷ್ಣವಿ ಹುಡುಗನಲ್ಲಿರಬಹುದು. ಹೀಗಾಗಿಯೇ ರಾಜ್ಯ ಯಾವುದಾದ್ರೇನು ಅಂತ ಒಪ್ಕೊಂಡಿರಬಹುದು. ಈಗ ಚಂದನ್ ಹೇಳಿದ್ದು ನೋಡಿದ್ರೆ ಅವರ ಥಿಂಕಿಂಗ್ ಥಾಟ್ ಕೂಡ ಇದೇ ರೀತಿ ಇದ್ದಂತಿದೆ. ಭಾಷೆ ಮುಖ್ಯ ಅಲ್ಲ, ಹೆಣ್ಮಗಳ ಗುಣ ಮುಖ್ಯ ಅಂತಿದ್ದಾರೆ. ಇದೆಲ್ಲೋ ನಿವೇದಿತಾ ಗೌಡಗೆ ಕೌಂಟರ್ ಕೊಟ್ಟಂತಿದೆ. ತಮ್ಮ ಇಮ್ಯಾಜಿನೇಷನ್ನಲ್ಲಿರೋ ಹುಡುಗಿ ಸಿಕ್ಕರೆ ಇವತ್ತೇ ಓಕೆ ಅಂದಿದ್ದಾರೆ. ಹಾಗಾದ್ರೆ ನಿವೇದಿತಾ ಗೌಡ ಇವರ ಇಮ್ಯಾಜಿನೇಷನ್ನಲ್ಲಿ ಇರಲಿಲ್ಲ ಅನ್ನೋದು ಕನ್ಫರ್ಮ್. ಇನ್ನು ತಮ್ಮ ಮದುವೆ ಬಗ್ಗೆ ಹೇಳ್ತಾ ಹೇಳ್ತಾ ನಟಿ ಸಂಜನಾ ಆನಂದ್ ಜೊತೆಗೆ ವೈರಲ್ ಆಗಿದ್ದ ಸುದ್ದಿ ಬಗ್ಗೆ ಬೇಸರ ಹೊರಹಾಕಿದ್ದ ಚಂದನ್ ಶೆಟ್ಟಿ, ನಟಿ ಸಂಜನಾ ತಮಗೆ ಅಣ್ಣ ಅಂದಿದ್ದಕ್ಕೆ ಸ್ವಲ್ಪ ಬೇಜಾರಿದ್ದಂತಿದೆ. ಸಂಜನಾ ಆನಂದ್ ನನಗೆ ಫ್ರೆಂಡೇ ಅಲ್ಲ, ಇನ್ನು ಬ್ರದರ್ ಹೇಗಾಗುತ್ತೆ? ಅವರು ನಮ್ಮ ಸೂತ್ರಧಾರಿ ಸಿನಿಮಾದಲ್ಲಿ ಕೋ ಆರ್ಟಿಸ್ಟ್ ಅಷ್ಟೇ. ಸಿನಿಮಾದ ಡ್ಯಾಶ್ ಸಾಂಗ್ನಲ್ಲಿ ಡ್ಯಾನ್ಸ್ ಮಾಡಿದ್ರು. ಅವರು ತುಂಬ ಉತ್ತಮ ನಟಿ, ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಹೇಳಿದ್ದನ್ನು ಬೇಗ ಅರ್ಥ ಮಾಡ್ಕೋತಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಲ್ಲಿಗೆ ಅದು ಮುಗೀತು ಅಷ್ಟೆ. ನಮ್ಮ ಫೋಟೋಗಳನ್ನು ಇಟ್ಕೊಂಡು ಎಂಗೇಜ್ಮೆಂಟ್ ಆಯಿತು, ಮದುವೆ ಸೆಟ್ ಆಯಿತು ಅಂತ ಕೆಲವರು ವದಂತಿ ಹಬ್ಸಿದ್ರು. ಸಂಜನಾ ಆನಂದ್ ಇದನ್ನು ಇನ್ನೂ ಚೆನ್ನಾಗಿ ಹ್ಯಾಂಡಲ್ ಮಾಡಬಹುದಿತ್ತು. ಆ ಪರಿಸ್ಥಿತಿಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ನನ್ನನ್ನು ಅಣ್ಣನಾಗಿ ಮಾಡಿಬಿಟ್ರು. ಅಣ್ಣ ಅನ್ನೋದು ತುಂಬ ದೊಡ್ಡ ಸ್ಥಾನ, ಒಂದು ಫ್ಯಾಮಿಲಿ ಬಾಂಡಿಂಗ್ ಥರ ಅದು. ಅಣ್ಣ ಆದವನು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಸಪೋರ್ಟ್ ಆಗಿ ನಿಂತಿರ್ತಾರೆ. ಅಣ್ಣ ತಂಗಿ ಅನ್ನೋದು ಒಂದು ಸ್ಪೆಷಲ್ ಸಂಬಂಧ ಅದು. ಅವತ್ತು ಮೀಡಿಯಾದವರು ಕೇಳಿದ್ರು ಅಂತ ಅವರು ಹಾಗೆ ಹೇಳಿದ್ರು. ಆ ವದಂತಿಗೆ ಏನೋ ಒಂದು ಫುಲ್ ಸ್ಟಾಪ್ ಇಡಬೇಕಾಗಿತ್ತು, ಅದಕ್ಕೆ ಆ ರೀತಿ ಹೇಳಿದ್ದಾರೆ ಅನ್ಸುತ್ತೆ. It's okay, no problem ಅಂದಿದ್ದಾರೆ. ಆತ್ಮೀಯರೇ, ಸದ್ಯಕ್ಕಂತೂ ಚಂದನ್ ಶೆಟ್ಟಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆಲ್ಬಮ್ ಸಾಂಗ್, ಮ್ಯೂಸಿಕ್ ಡೈರೆಕ್ಷನ್ ಜೊತೆಗೆ ಹೀರೋ ಬೇರೆ ಆಗಿದ್ದಾರೆ. ಮೇಲಿಂದ ಮೇಲೆ ಅವಕಾಶ ಸಿಗ್ತಾ ಇದ್ದು ಕೈತುಂಬಾ ಕೆಲಸ ಇದೆ. ಇದರ ಮಧ್ಯೆ ಎರಡನೇ ಮದುವೆಗೂ ತಯಾರಿ ನಡೆಸಿದಂತಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.